ಉದ್ಯೋಗ ಮೇಳ ಆಯೋಜನೆಯನ್ನು ಮಾಡಿದ್ದೇವೆ ಬಹುಶಃ ಇದು ಆ ಉದ್ಯೋಗ ಮೇಳದಲ್ಲಿ ನಮ್ಮ ತಾಲೂಕು ಮತ್ತು ಜಿಲ್ಲೆಯಲ್ಲಿ ಸುಮಾರು ಎರಡರಿಂದ ಮೂರು ಸಾವಿರ ಉದ್ಯೋಗ ಅವಕಾಶಗಳನ್ನು ಕೊಡಿಸಬೇಕು ಅಂತ ಹೇಳಿ ನನಗೆ ಕನಿಷ್ಠ ನಮ್ಮ ತಾಲೂಕಿನಲ್ಲಿ ಒಂದು ಸಾವಿರ ಆದರೂ ಉದ್ಯೋಗಗಳನ್ನು ಕೊಡಿಸಬೇಕು ಅನ್ನುವಂಥದ್ದನ್ನು ಆ ಸಂಕಲ್ಪವನ್ನು ಮಾಡಿದ್ದೇವೆ ಇವತ್ತು ಅದರಲ್ಲಿ ಆ ಉದ್ಯೋಗ ಮೇಳದಲ್ಲಿ ನಮ್ಮ ಸುಮಾರು ಹತ್ತು ಭಾಗಗಳಿಂದ ಇವತ್ತು ಆ ಕಂಪ್ನಿಯ ಆ ಎಚ್ ಆರ್ಗಳು ಬಂದು ಅಲ್ಲಿ ಭಾಗವಹಿಸುವಂಥದಕ್ಕೆ ಈಗಾಗಲೇ ಒಂದು ಈವೆಂಟ್ ಕನ್ಫರ್ಮೇಷನ್ ಮಾಡಿದ್ದಾರೆ ನಮ್ಮ ಮಸ್ತೇನಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಿಂದ ಕೆಲವು ಕಂಪ್ನಿಗಳು ಮತ್ತು ವಿಯಂಗಲ್ ಇಂಡಸ್ಟ್ರಿಯಲ್ ಏರಿಯಾದಿಂದ ಕೆಲವು ಕಂಪ್ನಿಗಳು ಮತ್ತು ಕೋಲಾರ ಇಂಡಸ್ಟ್ರಿಯಲ್ಲಿ ಅಲ್ಲಿಂದ ಕೆಲವು ಕಂಪ್ನಿಗಳು ಅಸಾಪುರದಿಂದ ಕೆಲವು ಕಂಪ್ನಿಗಳು ಬರುತ್ತೆ ಮಾಲೂರು ಮತ್ತು ಕೊಲ್ಲೂ ಮತ್ತು ಚೊಕ್ಕಳ್ಳಿ ಇಲ್ಲಿ ನಮ್ಮ ಬಿಲ್ಲುಗುಂಪೆ ಆ ಭಾಗದಿಂದ ಕೂಡ ಕೆಲವು ಕಂಪ್ನಿಗಳು ನಮಗೆ ಈಗಾಗಲೇ ಮೈಲ್ ಕನ್ಫರ್ಮೇಷನ್ ಆಗಿದೆ ಮತ್ತು ಪೀಣ್ಯಾದಿಂದ ಕೂಡ ಕೆಲವು ಒಳ್ಳೆ ಕಂಪ್ನಿಗಳು ಅಲ್ಲಿಂದ ಕೂಡ ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಮತ್ತು ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾ ಆನೆಕಲ್ ಆ ಭಾಗದಿಂದ ಕೂಡ ಕೆಲವು ಕಂಪನಿಗಳು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ ಚಿಗಣಿ ಅಲ್ಲಿಂದ ಕೂಡ ಒಳ್ಳೆಯ ಪ್ರತಿಷ್ಠಿತ ಕಂಪನಿಗಳು ಇಲ್ಲಿ ಬರ್ತಾ ಇದ್ದಾವೆ ಮತ್ತು ದೇವನಹಳ್ಳಿ ಮತ್ತು ವೈಟ್ಫೀಲ್ಡ್ ಐ ಟಿ ಪಿ ಎಲ್ ಆ ಭಾಗದಿಂದ ಕೂಡ ಸುಮಾರು ನಲವತ್ತು ಕಂಪನಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ ಅದರಲ್ಲಿ ಈಗಾಗಲೇ ನಮಗೆ ಮೈಲ್ ಕನ್ಫರ್ಮೇಷನ್ ಆಗಿರ್ತಕ್ಕಂಥದ್ದು ಮೂವತ್ತ ಎರಡು ಕಂಪನಿಗಳು ಈಗಾಗಲೇ ನಮಗೆ ಮೈಲು ಕನ್ಫರ್ಮೇಷನ್ ಆಗಿದೆ ನಮಗೆ ಇದರಿಂದ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಯಾಕಂದರೆ ಅನೇಕ ಸಂದರ್ಭಗಳಲ್ಲಿ ನನಗೆ ಅವರ ರೆಸ್ಯೂಮ್ಗಳನ್ನು ಕೊಟ್ಟಿದ್ದಾರೆ ಕೆಲವರಿಗೆ ನಾವು ಕೆಲವು ಕೆಲವು ಕಡೆ ಕೆಲಸಗಳನ್ನು ಮಾಡಿಸ್ಕೊಟ್ಟಿದ್ದೀವಿ ಕೆಲವು ಕಡೆ ಮಾಡಿಸ್ಕೊಳಕ್ಕಾಗಲಿಲ್ಲ ಹಾಗಾಗಿ ಇವತ್ತು ಇಂಥ ಒಂದು ಬೃಹತ್ ಉದ್ಯೋಗ ಮೇಳದಲ್ಲಿ ನಾವು ಇವತ್ತು ಈ ನಲವತ್ತು ಕಂಪನಿಗಳನ್ನು ಇಲ್ಲಿ ಭಾಗವಹಿಸುವಂಥ ಇದನ್ನು ಮಾಡಿದ್ದೇವೆ ಇದರಲ್ಲಿ ಯಾರ್ಯಾರಿಗೆ ಉದ್ಯೋಗ ಅನ್ನುವಂಥದ್ದು ಈಗಾಗಲೇ ಎಸ್ ಎಸ್ ಎಲ್ ಸಿ ಯಾರು ಪಾಸು ಫೇಲ್ ಆಗಿರ್ತಾರೆ ಅಂಥವ್ರಿಗೂ ಕೂಡ ಅದರ ತಕ್ಕ ಕೆಲಸವನ್ನು ಸಿಗುವಂಥದ್ದು ಮತ್ತು ಪಿ ಯು ಸಿ ಪಿ ಯು ಸಿ ಹೋಗಿರ್ತಕ್ಕಂಥವ್ರಿಗೆ ಕೆಲಸ ಆಗಬೇಕು ಮತ್ತು ಆಲ್ ಗ್ರಾಜೇಟ್ಸ್ ಇವತ್ತು ಬಿ ಎ ಇರ್ಬೋದು ಬಿ ಕಾಮ್ ಇರ್ಬೋದು ಬಿ ಬಿ ಎಮ್ ಇರ್ಬೋದು ಬಿ ಸಿ ಎ ಇರ್ಬೋದು ಐ ಟಿ ಐನಲ್ಲಿ ಆಲ್ ಅಂದರೆ ಎಲ್ಲ ಟ್ರೇಡರ್ಸ್ ಮತ್ತು ಡಿಪ್ಲೊಮಾನಲ್ಲಿ ಎಲ್ಲ ಟ್ರೇಡರ್ಸ್ ಮತ್ತು ಬಿ ಫಾರ್ಮಾ ಮತ್ತು ಎಂ ಫಾರ್ಮಾ ಮತ್ತು ಎಮ್ ಸಿ ಎಮ್ ಬಿ ಎ ಬಿ ಮೆಕ್ಯಾನಿಕಲ್ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಸಿವಿಲ್ ಮೆಕ್ಯಾನಿಕ್ಸ್ ಈ ರೀತಿ ಎಲ್ಲ ಅಂದರೆ ಅವರು ಯಾರ್ಯಾರು ಏರಿಯಲ್ಲಿ ಓದಿರ್ತಾರೆ ಅದು ಎಲ್ಲ ಎಲ್ಲರಿಗೂ ಕೂಡ ಉದ್ಯೋಗ ಅವಕಾಶ ಸಿಗಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಒಂದು ಭಾಳ ದೊಡ್ಡ ಪ್ರಮಾಣದಲ್ಲಿ ಇದನ್ನು ಆಯೋಜನೆ ಮಾಡಿದ್ದೇವೆ ಬಹಳ ಅಲ್ಲಿ ಅಚ್ಚುಕಟ್ಟಾಗಿ ಯಾವ್ಯಾವ ಕಂಪನಿಗಳು ಯಾವ್ಯಾವ ರೂಮಲ್ಲಿರ್ತಾರೆ ನಮಗೆ ಅಲ್ಲಿ ಪ್ರಗತಿ ಕಾಲೇಜಿನಲ್ಲಿ ಈ ಒಂದು ಉದ್ಯೋಗ ಮೇಳ ನಡೆಯುವಂಥದ್ದು ಪ್ರಗತಿ ಕಾಲೇಜಿನಲ್ಲಿ ಅಲ್ಲಿ ಅಂತಿಮ ವಿದ್ಯಾರ್ಥಿಗಳು ಯಾರಿದ್ದಾರೆ ಅಲ್ಲಿ ಎಂಬತ್ತು ಸ್ಟೂಡೆಂಟ್ಗಳನ್ನು ನಾವು ಆಯ್ಕೆ ಮಾಡಿದ್ದೇವೆ ಎಂಬತ್ತು ಸ್ಟೂಡೆಂಟ್ಗಳಾದರೆ ವಾಲಂಟಿಯರ್ಸ್ ಈಗ ಯಾರ್ಯಾರು ಏನೇನೋ ಇರ್ತಾರೆ ಅವರನ್ನು ಯಾವ ಕೊಠಡಿಗೆ ನಲವತ್ತು ಕೊಠಡಿಗಳಲ್ಲಿ ಕೂಡ ಕೆಲಸ ಆರಂಭ ಆಗುತ್ತೆ ಆ ನಲವತ್ತು ಕೊಠಡಿಗಳಿಗೂ ಕೂಡ ಯಾರು ಯಾರ್ಯಾರು ಬಂದಿರ್ತಾರೆ ಆಕಾಂಕ್ಷಿ ಉದ್ಯೋಗ ಆಕಾಂಕ್ಷಿಗಳು ಯಾರು ಬಂದಿರ್ತಾರೆ ಅವರನ್ನು ಯಾವ ಕೊಠಡಿಗೆ ಕರ್ಕೊಂಡು ಹೋಗಬೇಕು ಅನ್ನುವಂಥ ಭಾಳ ಅಚ್ಚುಕಟ್ಟಾಗಿ ಭಾಳ ವ್ಯವಸ್ಥಿತವಾಗಿ ಇದನ್ನು ಮಾಡಿದ್ದೇವೆ ಬಹುಶಃ ಈಗ ಎಲ್ಲರ ಎಲ್ಲ ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ ಕನಿಷ್ಠ ಒಂದು ಸಾವಿರಕ್ಕೂ ಹೆಚ್ಚು ನಮ್ಮ ಕ್ಷೇತ್ರದಲ್ಲಿ ಅಂತ ಅವಕಾಶಗಳು ಸಿಗಬೇಕು ಅನ್ನುವಂಥದ್ದನ್ನು ಇವತ್ತು ಜನರೆಲ್ಲ ಕೂಡ ಮಾಡಿದ್ದೇವೆ ಯಾಕಂದರೆ ಉದ್ಯೋಗ ಅನ್ನುವಂಥದ್ದು ಪ್ರತಿಯೊಂದು ಕುಟುಂಬದಲ್ಲಿ ಒಂದು ಉದ್ಯೋಗ ಇದ್ದರೆ ಆ ಕುಟುಂಬ ಭಾಳ ಗುಣಮಟ್ಟದಿಂದ ಜೀವನ ನಡೆಸುವಂಥದಕ್ಕೆ ಸಾಧ್ಯ ಆಗುತ್ತೆ ಅಂಥ ಕುಟುಂಬ ಅಂಥ ಉದ್ಯೋಗ ಇಲ್ಲ ಅಂದಾಗ ಅವರ ಕುಟುಂಬದ ಪರಿಸ್ಥಿತಿ ಬಹಳ ಹೀನಾಯವಾಗಿ ಬಿಟ್ಟಿದೆ ಹಾಗಾಗಿ ಇದನ್ನೆಲ್ಲ ಕೂಡ ಅರತುಕೊಂಡು ಒಂದೊಂದು ಕುಟುಂಬದಲ್ಲಿ ಒಂದು ಉದ್ಯೋಗ ಇದ್ದಾಗ ಆ ಒಂದು ಗುಣಮಟ್ಟವಾದಂಥ ಜೀವನ ನಡೆಸಲಿಕ್ಕೆ ಇದು ಆಗುತ್ತೆ ಹಾಗಾಗಿ ದೊಡ್ಡ ಮಟ್ಟದಲ್ಲಿ ಕಳೆದ ಬಾರಿಯಲ್ಲೂ ಕೂಡ ನಾವು ಮಾಡಿದ್ವಿ ಸುಮಾರು ಅವತ್ತು ಆರುನೂರ ಐವತ್ತು ಉದ್ಯೋಗಗಳು ಕೆಲವರಿಗೆಲ್ಲ ಸಿಕ್ಕಿತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಈ ಸಾರಿ ಇದು ಬಹಳ ದೊಡ್ಡ ಮಟ್ಟದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ವಿ ಅಂದರೆ ಉದ್ಯೋಗಗಳು ಹೆಚ್ಚು ನಮ್ಮ ತಾಲೂಕಿನಲ್ಲಿ ಸಿಗಬೇಕು ಅನ್ನುವಂಥದ್ದು ಹಾಗಾಗಿ ಇವತ್ತು ನಾವು ನಮ್ಮ ಎಲ್ಲ ಗ್ರಾಮ ಪಂಚಾಯಿತಿಗಳಿಗೂ ಕೂಡ ಇವತ್ತು ಎಲ್ಲ ಥರ ನಾವು ಇವತ್ತು ಕ್ಯಾಂಪೇನ್ ಮಾಡಿ ಈ ರೀತಿ ಒಂಬತ್ತನೇ ತಾರೀಕು ಉದ್ಯೋಗ ಮೇಳ ನಡೀತಾ ಇದೆ ಯಾರ್ಯಾರು ಉದ್ಯೋಗ ಆಕಾಂಕ್ಷಿಗಳಿದ್ದಾರೆ ಅವರೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ ಅಲ್ಲಿ ಅವರು ಏನು ಓದಿರ್ತಾರೆ ಅದಕ್ಕೆಲ್ಲ ತಕ್ಕಂತೆ ಕೆಲಸಗಳು ಸಿಗುವಂಥದ್ದಕ್ಕೆ ಅವಕಾಶಗಳಿದ್ದಾವೆ ಆ ಕಂಪನಿ ಕೂಡ ಬರ್ತಾ ಇದ್ದಾರೆ ಅದಕ್ಕಾಗಿ ನಮ್ಮ ತಾಲೂಕಿನಲ್ಲಿ ಯಾರ್ಯಾರು ಉದ್ಯೋಗ ಆಕಾಂಕ್ಷಿಗಳಿದ್ದಾರೆ ಒಂಬತ್ತನೇ ತಾರೀಕು ಭಾಗವಹಿಸಬೇಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಒಂದು ವಿಶೇಷ ಕಾರ್ಯಕ್ರಮ ಇರ್ತದೆ ಅತಿಥಿಗಳಿರ್ತಾರೆ ಮೂರ್ನಾಲ್ಕು ಜನ ಗೋಪಾಲ್ ಬಾಬುಗಳು ಇರ್ತಾರೆ ನಮ್ಮ ನಿವೃತ್ತ ನ್ಯಾಯಮೂರ್ತಿಗಳು ಗೋಪಾಲ್ರವ್ರು ಇರ್ತಾರೆ ನಮ್ಮ ಬಿ ಜೆ ಪಿ ಮುಖಂಡರಾದಂಥ ವೇಣುಗೋಪಾಲ್ ಅವರು ಇರ್ತಾರೆ ಮತ್ತು ನಮ್ಮ ಸಂಸದರು ಮಲ್ಲೇಶ್ ಬಾಬು ಇರ್ತಾರೆ ಮತ್ತು ಆ ಕಂಪನಿಗಳಿಂದ ಭಾಳ ಹಿರಿಯರು ಒಂದು ಅದರಲ್ಲಿ ಸ್ಟೇಜಲ್ಲಿ ಭಾಗವಹಿಸ್ತಾರೆ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೂ ಕಾರ್ಯಕ್ರಮ ಇರುತ್ತೆ ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ ಸಂಜೆ ಆರು ಗಂಟೆವರೆಗೂ ಕೂಡ ಆ ಉದ್ಯೋಗ ಆಕಾಂಕ್ಷಿಗಳಿಗೆ ಅವ್ರ ಏನೇನು ಓದಿರ್ತಾರೆ ಯಾವ್ಯಾವ ಕೊಠಡಿಗೆ ಹೋಗಿ ವ್ಯವಸ್ಥೆ ಮಾಡಿಸಿ ಅಲ್ಲೆಲ್ಲ ಹೋಗಿ ಅವರು ಉದ್ಯೋಗ ಸಿಗುವಂಥದಕ್ಕೆ ಅವಕಾಶಗಳು ಹಾಗಾಗಿ ಉದ್ಯೋಗ ಆಕಾಂಕ್ಷಿಗಳು ನಾನು ಅಂತಿಮವಾಗಿ ಕ್ಷೇತ್ರದಲ್ಲಿ ಹಲವಾರು ಉದ್ಯೋಗರಾಗಿದ್ದಾರೆ ಅವರ ಆ ಕಂಪನಿಗಳಲ್ಲಿ ಉದ್ಯೋಗಗಳನ್ನು ಪಡ್ಕೊಳ್ಬೇಕು ವಿನಮ್ರವಾಗಿ ನಾನು ಉದ್ಯೋಗ ಆಕಾಂಕ್ಷಿಗಳಿಗೆ ಇವತ್ತು ಮನವಿಯನ್ನು ಮಾಡ್ತೇನೆ ಇನ್ನೂ ಹೆಚ್ಚಿನ ವಿಚಾರಗಳನ್ನು ನಮ್ಮ ಈಗ ಉಸ್ತುವಾರಿಯನ್ನು ವಹಿಸಿರ್ತಕ್ಕಂಥ ನಮ್ಮ ಸುರೇಂದ್ರ ಅವರು ಇದರ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ಅವರು ಮಾಹಿತಿಗಳನ್ನು ತಿಳ್ಕೊಂಡು ಮಾಧ್ಯಮ ಪ್ರತಿನಿಧಿಗಳಿಗೆ ನಮಸ್ಕಾರ ಇಷ್ಟೊತ್ತು ನಮ್ಮ ಅನ್ಯ ಉಪಸಭಾಪತಿ ಮಾಜಿ ಉಪಸಭಾಪತಿಗಳು ಮತ್ತೆ ಮಾನ್ಯ ಶಾಸಕರಾಗುತ್ತಾ ಜೆ ಕೆ ಕೃಷ್ಣಾರೆಡ್ಡಿ ಅವರು ಹೇಳುತ್ತಾರೆ ಇನ್ನು ಒಂಬತ್ತನೇ ತಾರೀಕು ಈ ತಿಂಗಳು ಆಗಸ್ಟ್ ಒಂಬತ್ತನೇ ತಾರೀಕು ಬೃಹತ್ ಉದ್ಯೋಗ ಮೇಳ ಆಯೋಜಿಸಿದ್ದೀವಿ ಇದನ್ನು ಇದನ್ನು ಫಸ್ಟ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಅವ್ರು ಹೇಳಿದಂಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಬೃಹತ್ ಕಾರ್ಯಕ್ರಮ ಮಾಡಿದ್ದರು ಅದರಲ್ಲಿ ಒಂದು ಐನೂರ ಎಪ್ಪತ್ತು ಜನ ಸೆಲೆಕ್ಟ್ ಆಗಿ ಬೇರೆ ಬೇರೆ ಕಂಪ್ನಿಗಳ ಕೆಲಸ ಮಾಡ್ತಿದ್ರು ಆಮೇಲೆ ಲಾಸ್ಟ್ ಟೈಮು ಅಣ್ಣ ಥರ ಮಾತಾಡಬೇಕಾದಾಗ ಒಂದು ಬೃಹತ್ ಉದ್ಯೋಗ ಮೇಳ ಮತ್ತೊಂದು ಆಯೋಚನೆ ಮಾಡಬೇಕು ಅಂದಾಗ ಅವರು ಅದಕ್ಕೆ ಏನು ಕೂಡ ಹೇಳಿದೆ ಸರಿ ಮಾಡೋಣ ಅಂತ ಹೇಳಿದರು ಸೊ ಅದರ ಆಯೋಜನೆಯಾಗಿ ಏನು ಒಂಬತ್ತನೇ ತಾರೀಕು ಉದ್ಯೋಗ ಮೇಳ ಮಾಡ್ತಾ ಇದ್ದೀವಿ ಪ್ರಗತಿ ಕಾಲೇಜಲ್ಲಿ ಸೊ ಇದೊಂದು ಸುಸಜ್ಜಿತವಾದಂಥ ಬೃಹತ್ ಉದ್ಯೋಗ ಮೇಳ ಯಾಕಂದರೆ ಉದ್ಯೋಗಗಳು ಬೇಗ ಬೇಜಾನ್ ಕಡೆ ನಡೀತವೆ ಏನೋ ಒಂದು ಚೌಟಿಗಳಲ್ಲಿ ಸ್ಟಾಲ್ಗಳು ಮಾಡಿ ಮಾಡ್ತಾರೆ ನಾವು ಹತ್ರ ಮಾಡ್ತಾ ಇಲ್ಲ ಆಗಿ ಏನು ಕಂಪ್ನಿಗಳು ಡೈರೆಕ್ಟ್ ಕಂಪ್ನಿಗಳು ಇಲ್ಲಿಗೆ ಬರ್ತಾರೆ ಒಂಬತ್ತನೇ ತಾರೀಕು ಬಂದು ಇಲ್ಲಿ ಕಂಪ್ನಿ ಹೆಚ್ ಆರ್ ಪ್ರತಿನಿಧಿಗಳು ಬಂದು ನೇರ ಸಂದರ್ಶನ ಇರುತ್ತೆ ಇದರಲ್ಲಿ ಯಾವುದೇ ಅಂತ ಲೇಬರ್ ಕಾಂಟ್ರಾಕ್ಟರ್ಸ್ ಆಗಲಿ ಥರ್ಡ್ ಪಾರ್ಟಿ ಕಾಂಟ್ರಾಕ್ಟರ್ಸ್ ಆಗಲಿ ಯಾರೂ ಡೈರೆಕ್ಟ್ ಅದರ ಕಂಪನಿ ಹೆಚ್ ಆರ್ಗಳೇ ಬಂದು ಇಲ್ಲಿ ಭಾಗವಹಿಸಿ ನಮ್ಮ ಭಾಗದಲ್ಲಿ ಚಿಂತಾಮಣಿ ಭಾಗದಲ್ಲಿ ಬೇರೆ ಕಡೆಯಿಂದ ಬಂದ ಎಲ್ಲ ತಾಲೂಕಿನಿಂದ ಎಲ್ಲ ಥರದಲ್ಲೂ ಅವ್ರು ಹೇಳಿದಾಗ ಎಲ್ಲ ಕ್ವಾಲಿಫೈಡ್ ಪರ್ಸನ್ಸ್ ಫ್ರೆಶರ್ಸು ಎಕ್ಸ್ಪೀರಿಯನ್ಸಿಂದ ಎಸ್ ಎಸ್ ಎಲ್ ಸಿ ಫೀಲ್ಡಿಂದ ಸ್ಟಾರ್ಟ್ ಮಾಡಿ ಎಸ್ ಎಲ್ ಸಿ ಫೀಲ್ಡಿಂದ ಸೆಕ್ಯೂರಿಟಿ ಗಾರ್ಡ್ನಿಂದ ಸ್ಟಾರ್ಟ್ ಮಾಡಿ ಅಪ್ ಟು ಫೋರ್ಸ್ ಗ್ರಾಜುಯೇಷನ್ವರೆಗೂ ಎಲ್ಲ ಥರದಲ್ಲೂ ಕೂಡ ನಾವನ್ನು ಆಯೋಜನೆ ಮಾಡಿ ಇಂಡಸ್ಟ್ರಿಯಲ್ ಏರಿಯಾಗಳು ಮತ್ಸ್ಯನಹಳ್ಳಿಯಿಂದ ಶುರು ಮಾಡಿ ನಸಾಪುರ ಮಾಲೂರು ವೇಮಗಲ್ ದಹಹಳ್ಳಿ ದೇವನಹಳ್ಳಿ ಈ ಕಡೆ ಎಲ್ಲ ಭಾಗಗಳಿಂದ ಅಂದರೆ ಆಯ್ಕೆ ಇರುತ್ತೆ ಒಂದು ಕ್ಯಾಂಡಿಡೇಟ್ಗೆ ನಾನು ಈ ಕಡೆ ಹೋಗಿಲ್ಲ ಅಂದರೆ ಇನ್ನೊಂದು ಕಡೆ ಒಂದು ಮಿನಿಮಮ್ ಒಂದು ಕ್ಯಾಂಡಿಡೇಟ್ಗೆ ನಾಲ್ಕರಿಂದ ಐದು ಕಂಪ್ನಿಗಳು ಆಪ್ಷನ್ಸ್ ಇರುತ್ತೆ ಅವ್ರು ಎಲ್ಲಿ ಬೇಕಾದ್ರೂ ಅದನ್ನು ಚೂಸ್ ಮಾಡ್ಕೋಬೋದು ಸೊ ಇದೊಂದು ಸುಸಜ್ಜಿತವಾದಂತಹ ಉದ್ಯೋಗ ಮೇಳ ಆಯೋಜನೆ ಮಾಡ್ತಾ ಇದ್ದೀವಿ ಈ ಉದ್ಯೋಗ ಮೇಳದಲ್ಲಿ ಟೆಕ್ ಮಹೀಂದ್ರ ಸ್ಟಾರ್ಟ್ ಮಾಡಿ ಟಾಟಾ ಎಲೆಕ್ಟ್ರಾನಿಕ್ಸ್ ಬರ್ತಾ ಇದೆ ಹೋಂಡಾ ಮೋಟರ್ ಸೈಕಲ್ಸು ಮಹೀಂದ್ರ ಇವ್ಸ್ಪೇಸ್ ಬಿಸ್ ಬಿ ತರ ರಾಷ್ಟ್ರೀಯ ಮತ್ತು ಬಹುರಾಷ್ಟ್ರೀಯ ಕಂಪನಿಗಳೆಲ್ಲ ನಲವತ್ತು ಕಂಪನಿಗಳವರೆಗೂ ಭಾಗವಹಿಸ್ತಾ ಇದೆ ಇಲ್ಲಿವರೆಗೂ ನಮಗೆ ಮೂವತ್ತ ಎರಡು ಕಂಪನಿಗಳು ಅಫಿಷಿಯಲ್ ಕನ್ಫರ್ಮೇಶನ್ಸ್ ಅಂದ್ರೆ ಓರಲ್ ಆಗಿ ಏನು ಇರಲ್ಲ ನಾವು ಬರ್ತೀವಿ ಎಂದು ಹೇಳಿದ್ರೆ ಅದನ್ನು ಒಪ್ಪಲ್ಲ ನಮ್ಗೇನು ಆಯೋಜನೆ ಮಾಡಿದ್ದೀವಿ ಆಯೋಜನೆ ಮಾಡಿದಂಥ ಮೇಲ್ವಣಿಗೆಗೆ ಅಫಿಷಿಯಲ್ ಕನ್ಫರ್ಮೇಷನ್ ಬರುತ್ತೆ ಆ ಕನ್ಫರ್ಮೇಷನ್ ಥ್ರೂ ನಾವೇನು ಮಾಡ್ತೀವಿ ಇದನ್ನು ರಿಜಿಸ್ಟ್ ಮಾಡ್ತೀವಿ ಇಲ್ಲಿ ಕಾಲೇಜಲ್ಲಿ ಕೂಡ ಅಷ್ಟೇ ಇದನ್ನು ಪ್ರೊಫೆಷನಲ್ ವೇಲ್ ಮಾಡಬೇಕು ಅಂತ ಹೇಳಿ ವಾಲಂಟಿಯರ್ ಸಿಸ್ಟಮನ್ನು ಇಂಪ್ಲಿಮೆಂಟ್ ಮಾಡಿದ್ದೀವಿ ಒಂದು ಎಂಬತ್ತು ಜನ ಅದೇ ಕಾಲೇಜಿಂದ ಫೈನಲ್ ಇಯರ್ ಸೆಕೆಂಡ್ ಇಯರ್ ಸ್ಟೂಡೆಂಟ್ಸ್ ಲೇಟ್ರಾಗಿ ನೇಮಕ ಮಾಡಿ ಒಂದು ಕಂಪ್ನಿಗೆ ಮತ್ತೆ ಕಮಿಟಿಗಳು ಮಾಡ್ತೀವಿ ಸ್ಟೇಜ್ ಕಮಿಟಿಯಿಂದ ಸ್ಟಾರ್ಟ್ ಮಾಡಿ ಫುಡ್ ಕಂಪ್ನಿಯಿಂದ ಪಾರ್ಕಿಂಗ್ ಕಂಪ್ನಿಯಿಂದ ಆಮೇಲೆ ಎಂಪ್ಲಾಯರ್ ಕಂಪ್ನಿಯವ್ರಿಗೆ ಅವ್ರು ಮ್ಯಾನೇಜ್ ಮಾಡೋಕ್ಕೆ ಒಂದು ಕಂಟಿಯಿಂದ ಪ್ರತಿಯೊಂದು ಕಮಿಟಿಗಳು ಮಾಡಿ ಸುಸಜ್ಜಿತವಾಗಿ ಇಲ್ಲಿ ಫ್ರೆಷರ್ಸ್ ಮತ್ತು ಎಕ್ಸ್ಪೀರಿಯನ್ಸ್ ಇಬ್ಬರಿಗೂ ಕೂಡ ಅವಕಾಶಗಳಿರುತ್ತೆ ಎಮ್ ಎಸ್ ಸಿ ಆಗಲಿ ಎಂ ಫಾರ್ಮ್ ಆಗಲಿ ಬಿ ಫಾರ್ಮಸಿ ಆಗಲಿ ಎಮ್ ಎಸ್ ಸಿ ಆಗಲಿ ಐ ಟಿ ಎಲ್ಲ ಥರ ಟ್ರೇಡ್ಸ್ ಆಗಲಿ ಸೊ ಎಲ್ಲ ಥರದ್ದು ಬರ್ತದೆ ಈವನ್ ದೇವನಹಳ್ಳಿಯಿಂದ ಫಾಕ್ಸ್ಕಾನ್ ಕೂಡ ಇದರಲ್ಲಿ ಬರ್ತಾ ಇದೆ ಸೊ ನಾವು ಇದಕ್ಕೆ ಸಂದರ್ಶನಕ್ಕೆ ಏನು ಮಾಡಿದ್ದೀವಿ ಅಂದರೆ ಆನ್ಲೈನ್ನ ರಿಜಿಸ್ಟ್ರೇಷನ್ಸ್ ಮಾಡಿದ್ದೀವಿ ಒಂದು ಲಿಂಕ್ ಪ್ರೊವೈಡ್ ಮಾಡ್ತೀವಿ ಆ ಲಿಂಕನ್ನು ಮುಂದೆ ಮುಂದೆ ಅದು ಈಗ ಬ ನಾಳೆಯ ಇವತ್ತಿಂದ ಶೇರ್ ಆಗುತ್ತೆ ಇದು ಆನ್ಲೈನ್ ಲಿಂಕ್ ಇರುತ್ತೆ ಈ ಲಿಂಕ್ ಥ್ರೂ ನೋಂದಣಿ ಮಾಡ್ಬೋದು ಇದಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ಬಾರ್ ಕೋಡ್ ಸಿಸ್ಟಮ್ ಇಂಪ್ಲಿಮೆಂಟ್ ಮಾಡಿದ್ದೀವಿ ಈ ಬಾರ್ ಕೋಡಲ್ಲಿ ಏನಾಗುತ್ತೆ ಅಂದರೆ ಬಾರ್ ಕೋಡ್ ಸ್ಕ್ಯಾನ್ ಮಾಡಿದಾಗ ಇಲ್ಲಿ ಕೂಡ ನೋಂದಣಿ ಮಾಡಬಹುದು ಈ ನೋಂದಣಿ ಮಾಡಿದಾಗ ನನಗೆ ಮಾಹಿತಿ ಸಿಗುತ್ತೆ ಎಷ್ಟು ಜನ ಯಾವ ಕ್ವಾಲಿಫೈಡ್ ಅಂತ ಹೇಳಿ ರಿಜಿಸ್ಟ್ರೇಷನ್ ಪ್ರೊಸೀಜರ್ ಕೂಡ ಈಸಿ ಆಗುತ್ತೆ ಇದೇ ಥರ ಈ ಕಂಪ್ನಿಗಳು ನೋಡಿದಾಗ ಕಂಪ್ನಿಗಳು ಪ್ರತಿಯೊಂದು ಕಂಪ್ನಿ ಮಾಹಿತಿ ಕೂಡ ಇದರಲ್ಲಿ ಇಟ್ಟಿರ್ತೀವಿ ಪ್ರತಿಯೊಂದು ಕಂಪನಿ ಕ್ಯಾಂಡಿಡೇಟು ನಾವು ಇನ್ ಸಂದರ್ಶನಕ್ಕೆ ಏನು ಬರ್ತಾರೋ ಪ್ರತಿ ಒಂದು ಅಂದರೆ ಅವರು ಸುಮಾರು ಕ್ರೌಡ್ ಇರೋದರಿಂದ ಆ ಕಡೆ ಈ ಕಡೆ ಹೋಗೋದಿಲ್ಲ ಪ್ರತಿಯೊಂದು ಕೂಡ ನಾವು ಒಂದು ಸ್ಲಾಗ್ ಸಿಸ್ಟಮ್ ಇಲ್ಲಿ ಕಂಪ್ನಿಯನ್ನು ಇದು ಮಾಡಿದ್ದೀವಿ ಆಯೋಜನೆ ಮಾಡಿರ್ತೀವಿ ಬೋರ್ಡ್ ಸಿಸ್ಟಮ್ಸ್ ಬ್ಲಾಕ್ ಮಾಡಿರ್ತೀವಿ ಮೂರು ಬ್ಲಾಕ್ ಕಾಲೇಜಲ್ಲಿ ಮೂರು ಬ್ಲಾಕ್ ಮಾಡಿರ್ತೀವಿ ಎ ಬ್ಲಾಕ್ ಬಿ ಬ್ಲಾಕ್ ಸಿ ಬ್ಲಾಕ್ ಅಂತ ಒಂದೊಂದು ಬ್ಲಾಕ್ಗೆ ಒಂದೊಂದು ಕಂಪ್ನಿಗಳನ್ನು ಸೀರಿಯಲ್ ನಂಬರ್ಸ್ ಕೊಟ್ಟು ಅದಕ್ಕೆ ವಾಲಂಟಿಯರ್ಸ್ ಇರ್ತಾರೆ ವಾಲಂಟಿಯರ್ ರಶ್ ಆಗಿ ಕ್ರೌಡ್ ಆಗ್ತದೆ ವಾಲಂಟಿಯರ್ಸು ಯಾಕಂದ್ರೆ ಹುಡುಗರು ನಾನಾ ಹಳ್ಳಿಗಲ್ ಕಡೆಯಿಂದ ಬಂದಿರೋದ್ರಿಂದ ಅವ್ರಿಗೆ ಎಲ್ಲಿ ಹೋಗಬೇಕು ಅಂತ ಗೋಡ್ ಆಗೋದಾಗಿ ಏನು ಮಾಡ್ತೀವಿ ಅಂದರೆ ವಾಲಂಟಿಯರ್ಸ್ ಕೂಡ ಇಂಪ್ಲಿಮೆಂಟ್ ಮಾಡಿರ್ತೀವಿ ಈಗಾಗಿ ಒಂದು ಸುಸಜ್ಜಿತವಾಗಿ ನಮಗೆ ಈಗ ಬಂದಿರುವಂಥ ರಿಕ್ವೈರ್ಮೆಂಟು ಎರಡು ಸಾವಿರದ ಆರುನೂರ ಐವತ್ತೇಳು ಜನ ನನಗೆ ಕೊಟ್ಟಿರೋಂಥ ಕಂಪ್ನಿಗಳು ಕೊಟ್ಟಿರುವಂಥ ರಿಕ್ವೈರ್ಮೆಂಟ್ ಕೊಟ್ಟಿರೋದು ಸದ್ಯಕ್ಕೆ ಬಂದಿರೋದು ಇನ್ನೊಂದು ಎಂಟರಿಂದ ಹತ್ತು ಕಂಪ್ನಿಗಳು ಕನ್ಫರ್ಮೇಷನ್ ಬರೋದಿದೆ ನನ್ನ ಪ್ರಕಾರ ಒಂದು ನಲವತ್ತು ಕಂಪ್ನಿಗಳೂ ಸಂದರ್ಶನಕ್ಕೆ ನೇರ ಸಂದರ್ಶನಕ್ಕೆ ಬರುವಂಥ ಎಲ್ಲ ಕೂಡ ಇದೆ